Hi friends, welcome back to my channel. Navaratri special ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. 9 ದಿನಗಳ ಕಾಲ ತಾಯಿಗೆ ನೈವೇದ್ಯಕ್ಕೆ ವಿಶೇಷವಾದ ನೈವೇದ್ಯವನ್ನು ಅರ್ಪಿಸಬೇಕು. ಗುರುವಾರ ಥರ್ಸ್ಡೇ ನವರಾತ್ರಿ ಮೊದಲ ದಿನ. ಅವತ್ತು ಯೆಲ್ಲೋ ಕಲರ್ ಹಳದಿ ಬಣ್ಣ ತುಂಬ ಶ್ರೇಷ್ಠ. ಹಾಗಾಗಿ ನೋಡಿ, ಹಳದಿ ಬಣ್ಣದ ಬಟ್ಟೆನೇ ಹಾಕೋಬೇಕಾಗತ್ತೆ ಅವತ್ತು, ತುಂಬ ಒಳ್ಳೆಯದು ಅಂತಾರೆ. ಹಾಗೆ ಹಳದಿ ಬಣ್ಣದಿಂದಲೇ ನಾನು ಇವತ್ತೊಂದು ಯಾವುದಾದೊಂದು ರೆಸಿಪಿ, ಅದರಲ್ಲಿ ಶ್ರೇಷ್ಠ ಅಂದರೆ ತುಪ್ಪದಿಂದ ಮಾಡಿದ ರೆಸಿಪಿನ ಮಾಡಬೇಕು. ಹಾಗಾಗಿ ತುಪ್ಪದ ಜೊತೆ ನಾನು ಈ ಹೆಸರುಬೇಳೆ ನೋಡಿ, ಹೆಸರುಬೇಳೆ ಒಂದು ಕಪ್ಪಷ್ಟು ತೊಳ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡಿದ್ದೀನಿ. ಹೊಸ ಪಾತ್ರೆಯಲ್ಲಿ ನಾನು ಈ ನೈವೇದ್ಯಕ್ಕೆ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 2 ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕಾಗತ್ತೆ. ಹೇಳಿದ್ನಲ್ವ, ತುಪ್ಪದಿಂದ ಮಾಡಿದ ಈ ರೀತಿ ಪ್ರಸಾದ ತಾಯಿಗೆ ನೈವೇದ್ಯಕ್ಕೆ ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿನ ನಾನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಈಗ ಒಂದು ಬಟ್ಲಲ್ಲಿ ತೆಗೆದಿಟ್ಟಿರ್ತೀನಿ. ಇದನ್ನು ಲಾಸ್ಟಲ್ಲಿ ಯೂಸ್ ಮಾಡೋಣ. ತೊಳೆದಿರುವಂತಹ ಹೆಸರುಬೇಳೆನ ಇದೇ ತುಪ್ಪದಲ್ಲಿ ಹಾಕಿ ಇದನ್ನು ಒಂದು ನಿಮಿಷ ಈ ರೀತಿ ತುಪ್ಪದಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಆವಾಗಲೇ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪಾಯಸ. ಮತ್ತು ಹಸಿ ವಾಸನೆ ಕೂಡ ಹೋಗುತ್ತೆ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ನಾನು 2 ಗ್ಲಾಸಷ್ಟು ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಈ ರೀತಿ ಮಾಡುವಾಗ ಬಿಸಿ ನೀರನ್ನೇ ಹಾಕ್ಕೋಬೇಕು. ಆವಾಗ ಏನು ಆ ಕುಕ್ಕಿಂಗ್ ಆಗ್ತಾ ಇರುತ್ತಲ್ವ, ಅದು ಸ್ಟಾಪ್ ಆಗಲ್ಲ. ಹಾಗಾಗಿ ಬಿಸಿ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಮುಚ್ಚಿಡೋಣ. ಒಂದು 5ರಿಂದ ಒಂದು 10 ನಿಮಿಷ ಮುಚ್ಚಿಡೋಣ ಲೋ ಮೀಡಿಯಮ್ ಫ್ಲೇಮಲ್ಲೇ. ನೋಡಿ, ಈ ರೀತಿ ಆವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಯಾಕಂದರೆ ಹೆಸರುಬೇಳೆ ಅಲ್ವಾ, ಬೇಗನೆ ಇದು ಬೇಯುತ್ತೆ. ನಾವು ತುಪ್ಪದಲ್ಲೇ ಫ್ರೈ ಮಾಡಿರ್ತೀವಲ್ವ, ಹಾಗಾಗಿ ಬೇಗ ಕುಕ್ಕಾಗುತ್ತೆ. ಆವಾಗವಾಗ ಚೆಕ್ ಮಾಡ್ತಾಯಿರಿ. ಒಂದು 10ರಿಂದ 15 ನಿಮಿಷದಲ್ಲಿ ಇದು ಕುಕ್ಕಾಗುತ್ತೆ, ಬೇಯುತ್ತೆ. ಈಗ ಒಂದು ಕಪ್ಪಲ್ಲಿ ನಾನು ಬೆಲ್ಲನ ತೊಗೊಂಡಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಚೆನ್ನಾಗಿರಬೇಕು. ಬೆಲ್ಲ ತುಂಬ ಗಲೀಜು ಏನಾದರೂ ಇದ್ದರೆ ಅದನ್ನ ಸ್ವಲ್ಪ ಬೆಲ್ಲದ ಸ್ವಲ್ಪ ಕರಸ್ಕೊಂಡು ನೀರಲ್ಲಿ ಬೇಕಾದ್ರೆ ಹಾಕ್ಬೋದು. ಇದು ಬೆಲ್ಲ ಕ್ಲೀನ್ ಇತ್ತು, ಹಾಗಾಗಿ ಬೆಲ್ಲ ಹಾಕ್ಬಿಟ್ಟು ನಾನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಫ್ರೈ ಮಾಡಿರುವಂತಹ ಡ್ರೈ ಫ್ರೂಟ್ಸ್, ಬಾದಾಮಿ, ಗೋಡಂಬಿ ಮತ್ತು ಈ ದ್ರಾಕ್ಷಿ ಇತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡೆ. 4 ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಏಲಕ್ಕಿ ಪುಡಿ ಕೂಡ ಹಾಕ್ಕೋಬೇಕು. ನಂತರ ಈಗ ಲಾಸ್ಟಲ್ಲಿ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲೇ ಮಾಡಬೇಕು, ಆದಷ್ಟು ತುಪ್ಪ ಜಾಸ್ತಿ ಉಪಯೋಗಿಸಿ ಈ ಪ್ರಸಾದ ಮಾಡುವಾಗ. ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡಬೇಕಂದ್ರೆ ಇದರ ಡಬಲ್ ಕ್ವಾಂಟಿಟಿ ಮಾಡಿಕೊಂಡ್ರೆ ಡಬಲ್ ಪ್ರಮಾಣದಲ್ಲಿ ನೀವು ತುಪ್ಪ ಮತ್ತು ಬೆಲ್ಲ ಬೇಳೆನ ನೀವು ಹಾಕ್ಕೋಬೋದು. ನಾನು ಇಲ್ಲಿ ಇವತ್ತೇ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನೆಲ್ಲ ಫ್ರೆಂಡ್ಸ್ ಹೇಳಿದರು, ನೀನು ಮೊದಲೇ 2 ದಿನ ಮುಂಚೆ ವಿಡಿಯೋ ಶೇರ್ ಮಾಡಿದರೆ ನಮಗೂ ಐಡಿಯಾ ಬರುತ್ತೆ, ಹಾಗಾಗಿ ಸ್ವಲ್ಪ ಹಾಕು ಅಂತ ತುಂಬ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಇವತ್ತು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆದರೆ ಗುರುವಾರದ ದಿನ ನೀವು ಈ ಪ್ರಸಾದನ ಮಾಡಿ, ಹಳದಿ ಕಲರ್ದ ಬಟ್ಟೆ ಹಾಕ್ಕೊಳ್ಳೋದಾದರೆ ಆದಷ್ಟು ಹಾಕ್ಕೊಳ್ಳಿ. ನಂತರ ಈ ರೀತಿ ಪ್ರಸಾದ ಮಾಡಿ ದೇವಿಗೆ ನೈವೇದ್ಯ ಕೊಟ್ಟರೆ ನಿಜವಾಗ್ಲೂ ತುಂಬಾ ನಿಮಗೂ ಖುಷಿಯಾಗತ್ತೆ.
ಶೈಲಪುತ್ರಿ ಮೊದಲನೇ ದಿನ ಗುರುವಾರ ಶೈಲಪುತ್ರಿ ದೇವಿಯ ಈ ಪ್ರಸಾದ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಈ ರೀತಿ ಮಾಡಿ ನೀವು ಆ ದೇವಿ ಶೈಲಪುತ್ರಿಯ ಮೊದಲನೇ ದಿನಕ್ಕೆ ನೀವು ಈ ಪ್ರಸಾದನ ನೈವೇದ್ಯಕ್ಕೆ ಇಡಿ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೋಡಿ, ಸ್ವಲ್ಪ ತುಪ್ಪ, ಮತ್ತಷ್ಟು ತುಪ್ಪ ಹಾಕಿ ನಾನು ಇದನ್ನು ನೈವೇದ್ಯಕ್ಕೆ ಇಡ್ತೀನಿ. ನಿಮಗೋಸ್ಕರ ಎಲ್ಲರ ಕೋರಿಕೆ ಮೇರೆಗೆ ನಾನು ಇವತ್ತು ಈ ವಿಡಿಯೋ ಶೇರ್ ಮಾಡಿದ್ದೀನಿ. Thank you for watching. Bye.